ನಮಸ್ತೆ ಆತ್ಮೀಯರೇ, ಇವತ್ತು ನಾವು ಮೈಸೂರು ಟಿ ನರಸೀಪುರ ಮಧ್ಯದಲ್ಲಿ ಮೇಗಳಾಪುರ ಅಂತ ಬರ್ತದೆ. ಅಲ್ಲಿಂದ ಪಕ್ಕದಲ್ಲಿ ಕುಪ್ಯ ಅನ್ನೋ ಗ್ರಾಮದಲ್ಲಿದ್ದೀವಿ ನಾವು. ಈ ಜಮೀನು ತಗೊಳ್ಬೇಕಾದ್ರೆ ಮಾಲೀಕರು ತುಂಬ 3-4 ವರ್ಷದಿಂದ ನಮ್ಮ ಸಂಪರ್ಕದಲ್ಲಿದ್ದು, ಆಮೇಲೆ ನಾವು ಯಾವ ರೀತಿ ಇರಬೇಕು ಭೂಮಿಯಲ್ಲ ಅಂತ ಹೇಳುವಾಗ ಅದನ್ನೆಲ್ಲ ಸಂಪರ್ಕ ಮಾಡಿ, ಅವರು ವಿದೇಶದಲ್ಲಿದ್ದಾಗಲೇ ನಮ್ಮ ಸಂಪರ್ಕ ಇಟ್ಕೊಂಡು ಕೊನೆಗೆ ಈಗ ಅವರು ವಿದೇಶ ಬಿಟ್ಟು ಸ್ವದೇಶಕ್ಕೆ ಬಂದಿದ್ದಾರೆ. ಜಮೀನು ತಗೊಂಡ್ಮೇಲೆ ಅವರು ಸ್ವದೇಶಕ್ಕೆ ಬಂದಿದ್ದಾರೆ. ಇಲ್ಲೆಲ್ಲ ಹುಡುಕಿ ಆ ಥರನೇ ಇರಬೇಕು ಅಂತ ಹೇಳಿ ಒಂದು ಪ್ಲ್ಯಾನ್ ತಗರ ಮಾಡಿ ಈ ಜಮೀನು ತಗೊಂಡಿದ್ದಾರೆ. ಈ ಜಮೀನು ನೋಡಿ ಈಗ ಇಲ್ಲಿ ರಸ್ತೆಯ ಪಕ್ಕದಲ್ಲಿದೆ. ರಸ್ತೆಯಿಂದ ಇಲ್ಲಿ ಕೆಳಗಡೆಗೆ ಇಲ್ಲಿ ಬರುವ ನೀರು, ಮೋರಿ ನೀರು ಅಥವಾ ಬೇರೆ ಯಾವ್ದಾದ್ರು ನೀರು ಬಂದರೆ ಹೋಗ್ಲಿಕ್ಕೆ ಅಂದ್ಬಿಟ್ಟು ಈಗ ಪೈಪ್ನ ಈ ಥರ ಹಾಕೊಂಡು ಗೇಟನ್ನು ಇಲ್ಲಿ ವಿ ಶೇಪಲ್ಲಿ ಇಟ್ಕೊಂಡಿದ್ದಾರೆ. ಸೇಮ್ ವಿ ಶೇಪಲ್ಲಿ. ಕೆಲವು ವಿಚಾರಗಳನ್ನೆಲ್ಲ ಅವರು ನಮ್ಮ ಯೂಟ್ಯೂಬನ್ನು ನೋಡಿ ಕೆಲವು ಸಲಹೆಗಳು ತಗೊಂಡೆ ಅವರು ಈ ರೀತಿ ಮಾಡಿದ್ದಾರೆ. ಈಗ ಇದು ಗೇಟು, ತೊಂದರೆ ಏನಿಲ್ಲ. ಇಲ್ಲಿ ಗಾಡಿ ನಿಲ್ಲಿಸ್ಕೊಳ್ಳೋಕ್ಕೂ ಅನುಕೂಲ ಆಗ್ತದೆ. ಈಗ ಸಿಂಪಲಾಗಿ ಒಂದು ಗೇಟ್ ಮಾಡ್ಕೊಂಡಿದ್ದಾರೆ. ಅದು ಮಾಡ್ಕೊಂಡಾದಮೇಲೆ ಅದನ್ನು ಇನ್ನು ಮುಂದೆ ಏನು ಮಾಡಬೇಕು ಅಂತ ಇಲ್ಲಿ ಅವರು ಒಂದು ಸಣ್ಣದಾಗಿ ಲೇಬರ್ ಇರಲಿಕ್ಕೆ ಒಂದು ಕ್ವಾರ್ಟರ್ಸ್ ಮಾಡ್ಕೊಂಡಿದ್ದಾರೆ. ನಮ್ಮ ಗಾಡಿಗಳೆಲ್ಲ ಬಂದಿದೆ ನೋಡಿ. ನಮ್ಮದು ಗಾಡಿ ಇದು ನಮ್ಮ ಮೊದಲ ಗಾಡಿ. ಅದ್ರ ಪಕ್ಕದಲ್ಲಿ ನಮ್ಮ ಪಿಕಪ್ ಇಲ್ಲೇ ನಿಂತಿದೆ. ಹಾಗೆ ಅವರು ಇಲ್ಲೊಂದು ನೀರಿನ ಟ್ಯಾಂಕ್ ಒಂದು ಮಾಡ್ಕೊಂಡಿದ್ದಾರೆ. ಆಮೇಲೆ ಒಂದು ಸ್ವಲ್ಪ ಒಂದು ಸ್ಟೋರ್ ರೂಮ್ ಥರ ಒಂದು ಮಾಡ್ಕೊಂಡಿದ್ದಾರೆ. ಆಮೇಲೆ ಹಾಗೆ ಒಂದು ಫ್ಯಾಮಿಲಿ ಇರಲಿಕ್ಕೆ ಅಂತೇಳಿ ಒಂದು ಜಾಗವನ್ನು ಎಲ್ಲ ಮಾಡ್ಕೊಂಡಿದ್ದಾರೆ. ಇನ್ನೂ ಕೆಲಸ ನಡೀತಾನೇ ಇದೆ. ಹಾಗೆ ಇದು ನಮ್ಮ ಲಗ್ಗೇಜ್ ಹೊರುವಂಥ ಪಿಕಪ್ ಗಾಡಿ. ನಾವು ಈಗಾಗಲೇ ಇಲ್ಲಿ ತೆಂಗಿನ ಗಿಡಗಳನ್ನೆಲ್ಲ ಈಗಾಗಲೇ ಇಲ್ಲಿ ತಂದು ಇಟ್ಕೊಂಡಿದ್ದೇವೆ. ಹಾಗೆ ಗಿಳಿಸೀಡೆ ಗಿಡವನ್ನು ಇಲ್ಲಿ ಇಟ್ಕೊಂಡಿದ್ದೇವೆ. ಇಲ್ಲಿ ಅವರು ಶೆಡ್ಡನ್ನೆಲ್ಲ ಕಾರ್ಗಿಲ್ ಮುಂದಕ್ಕೆ ಅಂತೇಳಿ ಶೆಡ್ಡನ್ನು ಅವರು ಈ ಥರ ಮಾಡಿ ಇಟ್ಕೊಂಡಿದ್ದಾರೆ, ಒಂದು ಶೆಡ್ಡು. ಈಗ ನಾವು ಇಲ್ಲಿ ಕೆಲಸ ಶುರು ಮಾಡೋಕ್ಕೆ ಮೊದಲು ವರ್ಮಿಂಗ್ ಕಾಂಪೋಸ್ಟನ್ನು ತಂದು ಇಲ್ಲಿ ಸ್ಟಾಕ್ ಇಟ್ಕೊಂಡಿದ್ದೇವೆ ವರ್ಮಿಂಗ್ ಕಾಂಪೋಸ್ಟು. ಅದ್ರ ಮೇಲೆ ಈಗ ಮಣ್ಣೆಲ್ಲ ಮುಚ್ಚಿದ್ದೇವೆ. ಎಲ್ಲ ಒಳಗಡೆ ಮೇಲೆ ಬಿಸಿಲು ಬೀಳಬಾರ್ದು ಅಂದ್ಬಿಟ್ಟು ವರ್ಮಿಂಗ್ ಕಾಂಪೋಸ್ಟ್ ಇಲ್ಲಿ ಮುಚ್ಚಿದ್ದೇವೆ. ಇನ್ನೂ ವರ್ಮಿಂಗ್ ಕಾಂಪೋಸ್ಟ್ ಬರೋದಿದೆ. ಹಾಗೆ ನಾವು ಪ್ಲ್ಯಾನ್ ಪ್ರಕಾರ ನಾವು ಹೀಗೆ ಹೇಳೋದು, ನಾವು ಬಂದಾಗ ಸಂಪೂರ್ಣ ಇದು ಖಾಲಿ ಜಾಗ ಇರಬೇಕು. ಈ ಥರ ನೋಡಿ, ಇಲ್ಲಿ ಒಳಗಡೆ ಒಂದೇ ಒಂದು ಮರ ಇಲ್ಲ, ಎಲ್ಲ ಖಾಲಿ ಜಾಗ, ಖಾಲಿ ಜಾಗ ಹೀಗಿರಬೇಕು. ಈಗ ಈ ಏರಿ ಗೀರಿ ಎಲ್ಲ ಅವರೆಲ್ಲ ಎಲ್ಲ ಕ್ಲೀನ್ ಮಾಡಿ, ಎಲ್ಲ ಕ್ಲೀನ್ ಮಾಡಿದ್ದಾರೆ. ಎಲ್ಲ ಕ್ಲೀನ್ ಮಾಡಿ ಜಮೀನೆಲ್ಲ ಉಳಿಸಿ ರೋಟೋವೇಟ್ರೆಲ್ಲ ಹೊಡೆದು ಫುಲ್ಲು ಫೆನ್ಸಿಂಗ್ ಹಾಕಿ ನೆಟ್ ಕಟ್ಟಿ ಬೋರ್ವೆಲ್ದೆಲ್ಲ ರೆಡಿ ಮಾಡಿ ಕೃಷಿ ಹೊಂಡೆಲ್ಲ ರೆಡಿ ಮಾಡಿ ಆದಮೇಲೆ ನಮಗೆ ಅವರು ಆಹ್ವಾನ ಕೊಟ್ಟಿದ್ದಾರೆ. ಇದೇ ರೀತಿ ಖಾಲಿ ಜಾಗ ಇದ್ದರೆ ನೀವುಗಳು ನಮ್ಮನ್ನು ಸಂಪರ್ಕ ಮಾಡಬೇಕು. ಬೋರ್ ತೆಗಿಯೋಕ್ಕೂ ನೀವೇ ಪಾಯಿಂಟ್ ತೋರಿಸಿ, ಬೇಲಿನೂ ನೀವೇ ಹಾಕ್ಬಿಡಿ, ಆಮೇಲೆ ಜಮೀನು ನೀವೇ ಹುಡುಕ್ಬಿಡಿ, ಆಮೇಲೆ ತೋಟನೂ ನೀವೇ ಮಾಡಿಬಿಡಿ ಅಂದರೆ ನಿಮ್ಮ ಕೆಲಸ ಏನು? ಅದನ್ನೇ ಯೋಚನೆ ಮಾಡಬೇಕಲ್ವಾ? ಎಲ್ಲ ನೀವು ಮಾಡ್ಕೊಳ್ಬೇಕು. ನಿಮ್ಮ ಇನ್ವಾಲ್ವ್ಮೆಂಟು ಭಾಳ ಮುಖ್ಯ ಇಲ್ಲಿ. ಹೀಗೆ ಇಲ್ಲಿ ಜಮೀನು ಇದು ಪೂರ್ವಕ್ಕೆ ಡೌನ್ ಇದೆ, ಭಾಳ ಯೋಚನೆ ಮಾಡಿ ಅವ್ರು ಹುಡುಕಿ ತೆಗೆದಿರೋದು. ಇದು ಪೂರ್ವಕ್ಕೆ ಡೌನ್ ಇದೆ. ಆಮೇಲೆ ನೋಡಿ ಇಲ್ಲಿ ಈ ರೀತಿ ಒಂದು ಇಂಗು ಕಾಲುವೆಯನ್ನು ಮಾಡ್ಕೊಂಡಿದ್ದೀವಿ. ಇದು ಇಂಗು ಕಾಲುವೆನೂ ಆಯಿತು. ಆಮೇಲೆ ಎರಡನೇದು ಒಂದು ಸಮಯ ಭೂಮಿ ಏನಾದರೂ ಶೀತ ಆಗಿದ್ರೆ ಅಲ್ಲಿ ನೀರು ಹೋಗ್ಲಿಕ್ಕೂ ದಾರಿ ಆಯಿತು. ಈ ಥರ ಇಲ್ಲಿ ಮಾಡ್ಕೊಂಡಿದ್ದೀವಿ. ಆಮೇಲೆ ಇಲ್ಲಿ ಬೋರಿಂದ ಬರಲಿಕ್ಕೆ ಹೀಗೆ ಪೈಪ್ ಲೈನು, ಡ್ರಿಪ್ ಲೈನು ಸಮೇತ ಇಲ್ಲಿ ಮದರ್ ಲೈನ್ ಮಾಡಿದ್ದೀವಿ. ಇಲ್ಲಿ ಪಕ್ಕದಲ್ಲಿ ಇರೋರು ಗದ್ದೆ ಮಾಡ್ತಾರೆ, ಕಬ್ಬು ಮಾಡ್ತಾರೆ ಅಂತ ಹೇಳೋದಕ್ಕೆ ನಾವು ಇಲ್ಲೊಂದು ಚರಂಡಿಯನ್ನು ಈ ರೀತಿ ಹರಿಲಿಕ್ಕೆ ನೀರು ಎಕ್ಸ್ಟ್ರಾ ಬಂದಿದ್ದ ನೀರು ಪಕ್ಕದ ಜಮೀನವರು ಏನೋ ಜಾಸ್ತಿ ನೀರು ಬಿಟ್ಟರೆ ಅದು ಕೆಮಿಕಲು ಮಿಕ್ಸಿಂಗ್ ಇರೋ ನೀರೇ ಇರ್ತದೆ. ಸುತ್ತಮುತ್ತ ಪಕ್ಕದಲ್ಲಿರೋರೆಲ್ಲ ಕೆಮಿಕಲ್ ಫಾರ್ಮಿಂಗೇ ಮಾಡೋದ್ರಿಂದ ಅವ್ರ ಜಮೀನಿಗೆ ಬಿಟ್ಟಿದ್ದು ಎಕ್ಸ್ಟ್ರಾ ಬಂದಿದ್ದ ನೀರು ನಮ್ಮ ಜಮೀನಿಗೆ ಬರಬಾರ್ದು ಅಂದ್ಬಿಟ್ಟು ನಾವು ಈ ರೀತಿ ಒಂದು ಬಸಿಗಾಲುವೆಯನ್ನು ಮಾಡ್ಕೊಳ್ಬೇಕು. ಈ ಥರ ಬಸಿಗಾಲುವೆ ಮಾಡ್ಕೊಳ್ಳೋದು ಭಾಳ ಭಾಳ ಇಂಪಾರ್ಟೆಂಟು. ಅಲ್ಲಿಂದ ಬೇಲಿಯಿಂದ 6 ಅಡಿ ಒಳಗಡೆ ಮಾಡ್ಕೊಳ್ಬೇಕು. ನಾವು ಅಲ್ಲೇ ಪಕ್ಕದಲ್ಲೇ ಮಾಡಿದ್ರೆ ಏನಾಗ್ತದೆ, ನಮ್ಮ ಪೈಪ್ ಲೈನು ಡ್ರಿಪ್ ಲೈನ್ ಎಲ್ಲ ಬರೋದೆಲ್ಲ ಕಷ್ಟ ಆಗ್ತದೆ. ಹೀಗೆ ಈಗ ಜಮೀನು ನೋಡಿ ಈ ರೀತಿ ಒಂದು ವ್ಯವಸ್ಥೆವಾಗಿ ಹೀಗೆ ನಡೀತಾ ಇದೆ. ಕೆಲಸ ಇನ್ನೂ ಶುರು ಮಾಡಿದ್ದೇವೆ. ಈ ರೀತಿ ಮಾಡ್ಕೊಂಡಾಗ ಏನಾಗ್ತದೆ, ಈ ಥರ ಫ್ರೀ ಆಗಿದ್ದಾಗ ನಾವು ಇಲ್ಲಿ ಏನು ಬೇಕಾದರೂ ತೋಟವನ್ನು, ನಿಮ್ಮ ಕನಸಿನ ತೋಟವನ್ನು, ನಿಮಗೆ ಎಂಥ ತೋಟ ಬೇಕು ಅಂಥ ತೋಟ ಮಾಡ್ಕೊಡೋಕ್ಕೆ ನಾವಂತೂ ರೆಡಿ, 100% ನಾವು ರೆಡಿ ಇದ್ದೀವಿ. ನೀವೇನು ಮಾಡಬೇಕು, ಖಾಲಿ ಜಾಗವನ್ನು ತೋರಿಸ್ಬೇಕು ನಮಗೆ. ಯಾವುದೋ ತೋಟ ಮಾಡಿ ಅರ್ಧಂಬರ್ಧ ತೋಟ ಮಾಡಿ, ಆಮೇಲೆ ಯಾವುದ್ಯಾವುದೋ ಅವೈಜ್ಞಾನಿಕವಾಗಿ ಮಾಡಿ, ಆಮೇಲೆ ಅಬದ್ಧವಾಗಿ ಮಾಡಿಕೊಂಡು ಆಮೇಲೆ ಬಂದು ತೋಟನ ಸರಿ ಮಾಡಿ ಅಂದರೆ ಸರಿ ಮಾಡೋದು ಕಷ್ಟ. ಹೊಸದಾಗಿ ಬೇಕಾದರೆ 100 ಎಕರೆ ತೋಟ ಮಾಡ್ಬೋದು, ಆದರೆ ಈ 3 ಎಕರೆ ತೋಟ ರಿಪೇರಿ ಮಾಡೋದು ಇದೆಯಲ್ಲ, ಅದು ಭಾರಿ ಕಷ್ಟ. ಅದಕ್ಕೆ ನಾವು ಹೇಳೋದು ಯಾವಾಗ್ಲೂ ಖಾಲಿ ಜಮೀನಿದ್ದಾಗಲೇ ನಮ್ಮನ್ನು ಸಂಪರ್ಕ ಮಾಡಿ ಅಂತೇಳಿ. ಹೀಗೆ ಬತ್ತಿ ಕಾಲುವೆಯನ್ನೆಲ್ಲ ಈ ಥರ ಇಲ್ಲಿ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಇದು ಪೂರ್ವಕ್ಕೆ ಇದು ಡೌನ್ ಇರೋದ್ರಿಂದ ನೋಡಿ ಇಲ್ಲೂ ಕೂಡ ಅಷ್ಟೇ, ಇಲ್ಲೂ ಒಂದು ಮಣ್ಣನ್ನು ತೆಗೆದು ಮೇಲ್ಭಾಗಕ್ಕೆ ಹಾಕೊಂಡಿರೋದು. ನೋಡಿ, ಮಣ್ಣನ್ನು ತೆಗೆದು ಮೇಲ್ಭಾಗಕ್ಕೆ ಹಾಕೊಂಡಾಗ ಅಲ್ಲಿ ಏನಾದರೂ ನೀರು ಜಾಸ್ತಿ ಆಗಿ, ಮಳೆ ನೀರು ಜಾಸ್ತಿ ಆಗಿ ಅಲ್ಲೇ ಎಲ್ಲ ಹಂಗೆ ಇಲ್ಲೇ ಇಂಗಬೇಕು. ಹಿಂಗಿದ್ದು ಎಕ್ಸ್ಟ್ರಾ ಬಂದಿದ್ದು ನಮಗೆ ಇಲ್ಲಿ ಈ ಕಡೆ ಬರಬೇಕು. ತುಂಬ ಜನ ಹೇಳ್ತಾರೆ ಏನಂತ ಹೇಳಿದ್ರೆ, ನಮಗೆ ಜಾಗ ವೇಸ್ಟ್ ಆಗ್ಬಿಡ್ತದೆ, ನಾವು ಈ ಥರ ಬದುಗಳನ್ನ ಮಾಡ್ಕೊಳ್ಳೋದ್ರಿಂದ ವೇಸ್ಟ್ ಆಗ್ಬಿಡ್ತದೆ ಅಂತಾರೆ. ಬದುಗಳು ಮಾಡೋದ್ರಿಂದ ಜಾಗ ಯಾವತ್ತೂ ವೇಸ್ಟ್ ಆಗಲ್ಲ. ನಮಗೆ 4 ಅಡಿ ಜಾಗದಲ್ಲಿ ನಾವು ಬದು ನಿರ್ಮಾಣ ಮಾಡಿಕೊಂಡ್ರೆ ನಮಗೆ ಕ್ರಾಸಲ್ಲಿ ಬರೋ ಜಾಗ ಜಾಸ್ತಿ. ಅದನ್ನು ನಾರಾಯಣ ರೆಡ್ಡಿಯವರು ಭಾಳ ಸ್ಪಷ್ಟವಾಗಿ ವೈಜ್ಞಾನಿಕವಾಗಿ ಮಾಡಿದ್ದಾರೆ. ಅದನ್ನು ಮುಂದೆ ನಿಮಗೆ ನಾನು ಇನ್ನೂ ಸ್ಪಷ್ಟವಾಗಿ ತಿಳಿಸಲಿಕ್ಕೆ ಪ್ರಯತ್ನ ಪಡ್ತೀನಿ. ಈಗೆಲ್ಲ ಲೈನು ಎಲ್ಲ ಈ ಥರ ಮಾಡ್ಕೊಂಡಿದ್ದೀವಿ. ಕ್ಲೀನಾಗಿ ಲೈನ್ ನೋಡಿ ನಿಮಗೆ ಕಾಣಿಸ್ತದೆ. ಈಗೆಲ್ಲ ಲೈನ್ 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 6 6 ಅಡಿ 6 6 ಅಡಿಗೆ ಎಲ್ಲ ಲೈನ್ ಮಾಡಿದ್ದೀವಿ. ಯಾಕೆಂದರೆ ನಾವಿಲ್ಲಿ ಇದು ಒಂದು ವಿಶೇಷವಾದ ಒಂದು ತೋಟ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ಸುತ್ತ ತೆಂಗಿನ ಗಿಡ ಬರ್ತದೆ.
ಆಮೇಲೆ ಮಧ್ಯದಲ್ಲಿ ರಸ್ತೆ ಬರ್ತದೆ, ಈ ಜಮೀನು ಮಧ್ಯದಲ್ಲಿ ರಸ್ತೆ. ಆಮೇಲೆ ಈ ಜಮೀನು 4 ಭಾಗ ಆಗ್ತದೆ, A B C D ಅಂದ್ಬಿಟ್ಟು 4 ಭಾಗ. ಕರೆಕ್ಟಾಗಿ ಜಮೀನಿನ ಮಧ್ಯದಲ್ಲಿ ಒಂದು ರಸ್ತೆ, ಆಮೇಲೆ ಅದರ ಮಧ್ಯದಲ್ಲಿ ಅಡ್ಡವಾಗಿ ಒಂದು ರಸ್ತೆ. ಹೀಗೆ ಆ ರಸ್ತೆಗಳ ಬದುವಲ್ಲೆಲ್ಲ ತೆಂಗಿನ ಗಿಡ. ಆಮೇಲೆ 48 ಮಾಡಲಲ್ಲಿ ನಾವು ಇಲ್ಲಿ ಹಣ್ಣಿನ ಗಿಡಗಳನ್ನ ಹಾಕಲಿಕ್ಕೆ ಅವರು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ನಾವು ಅದನ್ನೇ ಅದೇ ರೀತಿ ಮಾಡಬೇಕು ಅಂತ ಇಲ್ಲಿ ನಾವು ತೀರ್ಮಾನ ಮಾಡಿದ್ದೀವಿ. ಇದರದ್ದೆಲ್ಲ ಇವಾಗ ಕೆಲಸ ನಡೀತಾ ಇದೆ. ತುಂಬ ಜನರು ಕೇಳ್ತಾರೆ, ಈಗ ಜನವರಿ ತಿಂಗಳು ತುಂಬ ಬೇಸಿಗೆ, ಏನು ಮಾಡೋದು ಅಂತೇಳಿ. ನೀರಿದ್ದರೆ, ಮಾಡುವ ಮನಸ್ಸಿದ್ದರೆ, ಭಾಳ ನೀರು ಭಾಳ ಮುಖ್ಯ, ನೀರು ಇರಲೇಬೇಕು, ಮಾಡುವ ಮನಸ್ಸು ಮುಖ್ಯ. ಧೈರ್ಯವಾಗಿ ಶುರು ಮಾಡಿದ್ರೆ ಯಾವ ಸಮಯದಲ್ಲಿ ಬೇಕಾದರೂ ನಾವು ತೋಟವನ್ನು ಮಾಡ್ಬೋದು. ಈಗ ನಾವು ವರ್ಷದಲ್ಲಿ 365 ದಿನಾನೂ ತೋಟ ಮಾಡ್ತಾನೇ ಇದ್ದೇವೆ, ಯಾವ ದಿನಾನೂ ನಮಗೇನು ಬಾಕಿ ಏನಿಲ್ಲ. 365 ದಿನ ಬರ್ತದೆ. ಇದಾಗಿ ಇದು ಹಳೆಯ ಒಂದು ಬೋರ್ವೆಲ್ಲು, ಹಳೆಯ ಒಂದು ಮೋಟ್ರನ್ನ ತೆಗೆದು ರಸ್ತೆಗೆ ಬರ್ತದೆ ಈ ಸೈಡಲ್ಲಿ, ಅದಕ್ಕೆ ಅದನ್ನ ತೆಗೆದು ಪಕ್ಕಕ್ಕೆ ಇಟ್ಟಿದ್ದಾರೆ. ಆಮೇಲೆ ಇಲ್ಲಿ ರಸ್ತೆ ಬದಿ ಪಕ್ಕದಲ್ಲಿ ರಸ್ತೆ ಬರ್ತದೆ, ಅದಕ್ಕೆ ಸ್ವಿಚ್ ಬೋರ್ಡನ್ನು ಅವರು ಈ ಕಡೆ ಮೇಲೆ ಇಟ್ಕೊಂಡಿದ್ದಾರೆ. ಇದು ಕೇಬಲ್ಲು, ಇದನ್ನ ಲೈನ್ ಈ ಥರ ಕೇಬಲ್ ಲೈನ್ ತಗೊಂಡಿದ್ದಾರೆ. ಇದು ಕೆಲಸ ಇನ್ನೂ ನಡೀತಾ ಇದೆ. ಆಮೇಲೆ ಇದು ಮನೆಗೆ ಕುಡಿಲಿಕ್ಕೆ ನೀರಿಗೆ ಅಂದ್ಬಿಟ್ಟು ಇಲ್ಲಿ ಇದು ಲೈನ್ನ ಪೈಪ್ ಲೈನ್ ಮಾಡಿದ್ದಾರೆ. ಈಗ ನಮಗೆ ಇದು ಗೇಟ್ ವಾಲು ಇಲ್ಲಿ ಮಣ್ಣು ಮುಚ್ಚಿದ್ರೆ ನಮಗೆ ತಿರುಗಿಸೋಕೆ ಕಷ್ಟ ಆಗ್ತದೆ ಅಂದ್ಬಿಟ್ಟು ಈ ರೀತಿಯ ಒಂದು ಕ್ಯಾಪನ್ನು ಹಾಕಿ ಈ ರೀತಿ ಮುಚ್ಚಿಬಿಟ್ರೆ ನಮಗೆ ಕೈ ಹಾಕಿ ಗೇಟ್ ವಾಲ್ನ ನಾವು ಹೇಗೆ ಬೇಕಾದ್ರೆ ಹಾಗೆ ಇಲ್ಲಿ ತಿರುಗಿಸ್ಬೋದು. ಈ ರೀತಿ ಇದನ್ನ ಇಲ್ಲಿ ನಾವು ಫಿಟ್ ಮಾಡಿ ಇಲ್ಲಿ ಬಿಡ್ತೇವೆ. ಆಮೇಲೆ ಮಾಡಿಬಿಟ್ಟು ಇದ್ರ ಮೇಲೆ ಬೇಕಾದರೆ ನಾವು ಎಂಡ್ ಕ್ಯಾಪನ್ನು ಹೀಗೆ ಮುಚ್ಚಿಬಿಟ್ರೆ ಬೇಕಾದಾಗ ನಾವು ಇದನ್ನು ಬಿಚ್ಕೊಳ್ಬೋದು, ಮಾಡ್ಬೋದು. ಹೀಗೆ ಇದ್ರ ಕೆಲಸ ನಡೀತಾ ಇರ್ತದೆ. ಇದು ಈ ಬೋರಿಂದ ನೇರವಾಗಿ ಇಲ್ಲಿ ನೀರು ಕಮ್ಮಿ ಇರೋದ್ರಿಂದ ಈ ಬೋರ್ ನೀರು ನೇರವಾಗಿ ಬಂದು ಈ ಪೈಪ್ ಲೈನಲ್ಲಿ ಮದರ್ ಲೈನು ಇಲ್ಲಿ ಬರ್ತದೆ. ಅದು ಕುಡಿಯೋ ನೀರು ನಮಗೆ ಆ ಕಡೆ ಬೇಕಾದಾಗ ಕುಡಿಯೋ ನೀರು ಹಾಕೋಬೋದು. ಇದನ್ನು ತಗೊಂಡು ಬಂದು ನೇರವಾಗಿ ನಾವು ಇಲ್ಲಿ ಕೃಷಿ ಹೊಂಡಕ್ಕೆ ಈ ನೀರನ್ನು ನೇರವಾಗಿ ಇಲ್ಲಿ ಕೃಷಿ ಹೊಂಡಕ್ಕೆ ಹಾಕೊಳ್ತೇವೆ. ಕೃಷಿ ಹೊಂಡವನ್ನು ನಿಮ್ಮೆಲ್ಲ ಹೇಳ್ತೀರಲ್ವಾ, ದೇವಮೂಲೆಯಲ್ಲೇ ಇರಬೇಕು ಕೃಷಿ ಹೊಂಡ ಅಂದ್ಬಿಟ್ಟು. ಅದೇ ರೀತಿ ಇವರು ಇಲ್ಲಿ ಕೃಷಿ ಹೊಂಡವನ್ನು ದೇವಮೂಲೆ ಇಲ್ಲಿ ತಗ್ಗು ಭಾಗ, ಅದಕ್ಕೆ ಇಲ್ಲಿ ಕೃಷಿ ಹೊಂಡವನ್ನು ಇಲ್ಲಿ ಮಾಡ್ಕೊಂಡಿದ್ದಾರೆ. ಇಲ್ಲಿಂದ ಇದು ಪೈಪ್ ಲೈನ್ ಇಲ್ಲಿ ಕಡೆಯಿಂದ ಇಲ್ಲಿ ಬೀಳ್ತದೆ. ಇದೆಲ್ಲ ಇದಕ್ಕೆ ಇವಾಗ ಟಾರ್ಪಲ್ಲೆಲ್ಲ ಹಾಕಿ ಇದನ್ನ ಎಲ್ಲ ಮಾಡೋಕ್ಕೊಂದು ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲೆಲ್ಲ ತುಂಬ ಕಚಡ ಎಲ್ಲ ಇತ್ತು, ಅದನ್ನ ಈಗ ನಾವು ತೆಗೆದು ಎಲ್ಲ ಒಂದು ಕಡೆ ಇದನ್ನ ಹಾಕಿ ಇದನ್ನೆಲ್ಲ ಇಲ್ಲಿಗ ಗುಡ್ಡೆ ಹಾಕಿದ್ದೇವೆ. ಈ ಥರ ಕಸ ಕಡ್ಡಿನೆಲ್ಲ ಇಲ್ಲಿ ಇಲ್ಲಿ ಬರುತ್ತೆ. ಇದು ಸುತ್ತ ತೆಂಗಿನ ಗಿಡ ಬರುತ್ತೆ. ಕೆಲಸ ನಡೀತಾ ಇದೆ. ಈ ಕಸ ಕಡ್ಡಿನೆಲ್ಲ ನಾವು ಈ ರೀತಿ ಗುಡ್ಡೆ ಹಾಕೊಂಡು ಇಲ್ಲೇನಾಗುತ್ತೆ ಅಂದರೆ ಒಂದು ತಿಂಗಳು 2 ತಿಂಗಳು ಈ ಥರ ಇದ್ದು ಇದ್ರ ಮೇಲೆ ಸ್ವಲ್ಪ ನಾವು ತೊಪ್ಪೆಯನ್ನು ಕಲಸಿ ಅದ್ರ ಮೇಲೆ ಚೆಲ್ಲಿ ಸ್ವಲ್ಪ ಮಣ್ಣು ಹಾಕ್ಬಿಟ್ರೆ ಒಂದು 3-4 ತಿಂಗಳಲ್ಲಿ ಅದು ನಮಗೆ ಒಳ್ಳೆಯ ಗೊಬ್ಬರ ಆಗ್ತದೆ. ಆ ಗೊಬ್ಬರವನ್ನು ನಾವು ನಮ್ಮ ಇದಕ್ಕೆ ಬಳಸ್ಬೋದು. ಬೆಂಕಿ ಮಾತ್ರ ಹಾಕಬಾರ್ದು. ಹೀಗೆ ಇಟ್ಟರೆ ಕಡಿಮೆ ಅಂತ ಹೇಳಿದ್ರೆ ನಮಗೊಂದು 2 ಟ್ಯಾಕ್ಟ್ರು ಗೊಬ್ಬರ ಇಲ್ಲಿ ಸಿಗ್ತದೆ. ಹಾಗೆ ಇಲ್ಲಿ ನೀರು ಬಸ್ಸಿಗಾಲದಿಂದ ಬಂದಿದ್ದ ನೀರು ಹೋಗ್ಲಿಕ್ಕೆ ಅಂದ್ಬಿಟ್ಟು ಈ ರೀತಿ ಕನೆಕ್ಷನ್ ಕೊಟ್ಟಿದ್ದೀವಿ. ಇಲ್ಲಿ ಮದರ್ ಲೈನಿಂದ ನಮಗೆ ಈ ಥರ ಇಲ್ಲಿ ಬರುತ್ತೆ. ಇಲ್ಲಿ ಮದರ್ ಲೈನ್ ಇಲ್ಲಿ ಇದ್ರ ಮೇಲೆ ಹೋಗುತ್ತೆ. ಅದೇ ಹೋಗಿ ಅಲ್ಲೊಂದು ಟೀ ಹಾಕ್ಕೊಂಡು ಅದೇ ರೀತಿ ಡ್ರಿಪ್ ಹಾಕ್ಕೊಂಡು ನಾವಿಲ್ಲಿ ಫಿಲ್ಟ್ರನ್ನು ಹಾಕೊಂಡಿದ್ದೇವೆ. ನೀರು ಏನಾದರೂ ನಮಗೆ ಆವಾಗ ಏನಾದ್ರು ಬ್ಲಾಕ್ ಆಯ್ತು ಅಂತಂದರೆ ಇದನ್ನು ಬಿಟ್ಕೊಳ್ಳೋಕ್ಕೆ ಒಂದು ಜಾಗವನ್ನು ಮಾಡಿದ್ದೇವೆ. ಇದಕ್ಕೆ ಏನು ಮಾಡಬೇಕಂದ್ರೆ ನಾವು ಒಂದು ಗೂಟವನ್ನು ಇಲ್ಲಿ ಕಟ್ಟಿ, ಹಾರಿನ ಒಂದು ಗೂಟವನ್ನು ಕಟ್ಟಿ ಇದನ್ನು ಬಂದೋಬಸ್ತಾಗಿ ಇದನ್ನು ಕಟ್ಕೊಂಡಾಗ ಅದು ಏನಾಗ್ತದೆ, ಆ ಕಡೆ ಈ ಕಡೆ ಶೇಕ್ ಆಗೋದಿಲ್ಲ. ಡ್ರಿಪ್ ಲೈನ್ದು ನಾವು ಹೋಲ್ ಮಾಡುವಾಗ ಅದು ಆ ಕಡೆಗೆ ಅದು ಸರಿ ಆಗ್ತಾ ಬರ್ತದೆ. ಹಾಗೆ ಇದು ಮದರ್ ಲೈನು. ಇದು ಇಲ್ಲಿ ಪಕ್ಕದಲ್ಲಿ SBM ಬರ್ತದೆ. ಇದು ಬೇಲಿ ಪಕ್ಕದಲ್ಲಿ ಇದು ಜಟ್ರೋಪ ಲೈನು. ಜಟ್ರೋಪದ ಲೈನೆಲ್ಲ ಇಲ್ಲಿ ಕ್ಲೀನು ಮಾಡ್ತಾ ಇದ್ದೇವೆ. ಇದು ಜಟ್ರೋಪದ ಲೈನು. ಈ ಕಸ ಇಲ್ಲಿ ಮೂಲೆಯಲ್ಲಿ ಇದ್ದರೆ ನಮಗೇನು ತೊಂದರೆ ಏನಾಗೋದಿಲ್ಲ. ಅದಕ್ಕೆ ಒಂದು ಸ್ವಲ್ಪ ದನದ ಗೊಬ್ಬರ ತೊಪ್ಪೆನ ಕಲಸಿ ಮೇಲೆ ಹಾಕ್ಬಿಟ್ರೆ ಆಯಿತು. ಈಗ ಇದು ಇಲ್ಲಿ ನಾವು ಕೃಷಿ ಹೊಂಡಕ್ಕೆ ನೀರನ್ನು ಬಿಟ್ಟು ಅಲ್ಲಿಂದ ಇಲ್ಲಿ ಫಿಲ್ಟ್ರನ್ನು ಇದು ನೆಟಾಫಾರ್ಮು ಈ ಥರ ಫಿಲ್ಟ್ರನ್ನ ಇಲ್ಲಿ ಇಲ್ಲಿ ಹಾಕ್ಕೊಂಡಿದ್ದೇವೆ. ಈ ಥರ ಇಲ್ಲಿ ಫಿಲ್ಟ್ರು, ಇದು ಈ ಥರ ಫಿಲ್ಟ್ರು ಬಂದು ಇಲ್ಲಿಂದ ನೀರು ಆ ಕಡೆಗೆ ಹೋಗ್ತದೆ. ಅದೆಲ್ಲ ಡ್ರಿಪ್ಪಿಗೆ ಅಲ್ಲಿ ಬರ್ತದೆ. ಇದೆಲ್ಲ ಏನೋ ಕಂಪ್ನಿಯವರು ಎಲ್ಲ ಮಾಡಿದ್ದಾರೆ. ಇದೆಲ್ಲ ಮಾಡಬೇಕು ಅಂತ ಏನು ಅವಶ್ಯಕತೆ ಇಲ್ಲ. ಆದರೆ ಏನು ಮಾಡೋದು, ಹೊಸಬರು ಪೈಪ್ ಅಂಗಡಿಗೆ ಹೋದರೆ ಅಲ್ಲಿ ಇರೋರು ಅದು ತಗೊಳ್ಳಿ ಇದು ತಗೊಳ್ಳಿ ಹೀಗೆ ಮಾಡಿ, ಆಮೇಲೆ ಇದೆಲ್ಲ ನೋಡಿ ಇದು ಎಂಚುರಿ ಈ ಥರ ಈ ಥರ ಮಾಡಿ ಅಂತೆಲ್ಲ ಹೇಳ್ತಾರೆ. ಇದಿವಾಗ ನಾವು ಇದ್ರ ಬಗ್ಗೆ ಏನು ಹೇಳೋಕ್ಕೂ ಹೋಗ್ಬಾರ್ದು, <laughs> ಹೇಳೋಕ್ಕೂ ಇಲ್ಲ ಈಗ. ಯಾಕೆಂದೆಲ್ಲ ತಂದುಬಿಟ್ಟಿದ್ದಾರೆ ಅವ್ರು, ಇದನ್ನ ಬೇಕು ಅಂತ ತಂದಿದ್ದಾರೆ, ಅದನ್ನ ಅವರು ಹಾಕ್ತಾರೆ. ನಮಗೇನು ಬೇಕಾಗಿದೆ ಅಂದರೆ ನಮ್ಮ ಲೆಕ್ಕ ಇಲ್ಲಿಂದ ಮುಂದಕ್ಕೆ ನಾವು ಪೈಪ್ ಲೈನ್ ಮಾಡ್ಕೊಳ್ತೀವಿ. ನೀವು ಯಾರಾದರೂ ಮಾಡ್ಕೊಳ್ಳೋದಾದರೆ ಮಾಡ್ಕೊಳ್ಳಿ, ಮಾಡದೇ ಇದ್ರೂ ನಡೀತದೆ. ಈ ರೀತಿ ಅಲ್ಲಿಂದ ಹೊಂಡದಿಂದ ಬಂದರೆ ಇಲ್ಲಿ ಒಂದು ತೇಲುವ ಮೋಟ್ರನ್ನ ಇಲ್ಲಿ ಅವರು ಹಾಕ್ಕೊಳ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಇಲ್ಲಿಂದ ಬಂದಿದ್ದು ನಮ್ಗೆ ಇಲ್ಲಿ ಗಂಟ, ಇಲ್ಲಿವರೆಗೆ ನಿಮ್ಮ ಕೆಲಸ, ನೀವು ಇಷ್ಟು ಕೆಲಸ ಮಾಡಿ ಇಲ್ಲಿ ಗಂಟ ಮಾಡಿಕೊಟ್ರೆ ಸಾಕು, ಇಲ್ಲಿ ಗಂಟ ಮಾಡಿಕೊಟ್ರೆ ಸಾಕು. ಇದನ್ನ ಒಂದು ಬೆಂಡ್ ಮಾಡಿ, ಬೋರಿಂದ ಆದರೂ ಅಷ್ಟೇ, ಅಲ್ಲಿ ಒಂದು ಬೆಂಡ್ ಮಾಡಿ ನಮಗೊಂದು ಇಲ್ಲೊಂದು ಎಲ್ಬೋ ಹಾಕಿ ತಿರುಗಿಸ್ಕೊಟ್ಬಿಟ್ರೆ 2 ಇಂಚ್ ಪೈಪಿಗೆ, ಇನ್ನು ಬಾಕಿ ಇಲ್ಲಿಂದ ನಮ್ಮ ಕೆಲಸ, ಇಲ್ಲಿವರೆಗೆ ನೀವು ಮಾಡಿಕೊಡ್ಬೇಕು, ನಿಮ್ಮ ಕೆಲಸ ಅದು, ಇಲ್ಲಿಂದ ನಮ್ಮ ಕೆಲಸ.